ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು ಮುಂಬೈಯಲ್ಲಿ ಕೆಲವೊಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗಿದ್ವಿ. ಅಲ್ಲಿಯ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದು ನಾವು ಎಲ್ಲರೂ ಫ್ಯಾಮಿಲಿ ಜೊತೆಗೆ ಹೋಗಿರೋದು. ಅತ್ತಿಗೆ ಫ್ಯಾಮಿಲಿ ಜೊತೆಗೆ ನಾವು ಕೂಡ ಹೋಗಿದ್ದು. ನಾವು ಬೆಳಿಗ್ಗೆ ಅತ್ತಿಗೆ ಮನೆಯಿಂದ ಸಾಧಾರಣ ಒಂಬತ್ತು ಗಂಟೆಗೆ ತಿಂಡಿ ಎಲ್ಲ ಮುಗಿಸಿ ಹೊರಟುಬಿಟ್ವಿ. ನಾವು ಹೋಗಿರೋದು ಕ್ಯಾಬಲ್ಲಿ. ಕ್ಯಾಬಲ್ಲಿ ಏನಕ್ಕೆ ಹೋಗಿದ್ದು ಅಂದರೆ, ಕೆಲವೊಂದು ಸಲ ಅಲ್ಲಿ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಅಲ್ಲೇ ಪಕ್ಕದಲ್ಲಿ ನಮಗೆ ಕಾರು ಪಾರ್ಕಿಂಗಿಗೆ ವ್ಯವಸ್ಥೆ ಇರಲ್ಲ. ಅಂದರೆ ಎಕ್ಸ್ಟ್ರಾ ಡ್ರೈವರ್ ಇದ್ದರೆ ನಮಗೆ ಕೂಡ ಈಸಿ ಆಗುತ್ತೆ. ಅವ್ರು ಕೂಡ ಏನು ಅಲ್ಲಿ ಪ್ರೇಕ್ಷಣೀಯ ಸ್ಥಳದ ಬಗ್ಗೆ ಎಲ್ಲೆಲ್ಲಿ ಹೋಗ್ಬೋದು ಅಂತ ನಮಗೆ ಗೈಡ್ ಮಾಡ್ತಾರೆ. ಹಾಗಾಗಿ ನಾವು ಎಕ್ಸ್ಟ್ರಾ ಕ್ಯಾಬ್ ಮಾಡಿಕೊಂಡು ಹೋಗಿದ್ದು. ನಿಜ ಹೇಳಬೇಕಂದ್ರೆ ಇವಾಗ ಮುಂಬೈಯಲ್ಲಿ ಪ್ರೇಕ್ಷಣೀಯ ಸ್ಥಳವನ್ನು ನೋಡೋದಕ್ಕೆ ಇದು ಸರಿಯಾದ ಸಮಯ ಅಲ್ಲ. ಏನಕ್ಕಂದರೆ ಮುಂಬೈಯಲ್ಲಿ ಇವಾಗ ವಿಪರೀತ ಬಿಸಿಲು, ನಲವತ್ತು ನಲವತ್ತೆರಡು ಡಿಗ್ರಿಯಷ್ಟು ತಾಪಮಾನ ಇದೆ. ಹೊರಗಡೆ ಸುತ್ತಾಡಿ ಅಲ್ಲಿ ಪ್ರೇಕ್ಷಣೀಯ ಸ್ಥಳವನ್ನು ನೋಡೋದಕ್ಕೆ ಪೇಷನ್ಸ್ ಅಂತೂ ಇಲ್ಲಿ ಇಲ್ಲಿ ಇರುವುದೇ ಇಲ್ಲ. ನಮ್ಮ ಊರಲ್ಲಿ ಯಾವ ಥರ ಬಿಸಿಲು ಇದೆ ಅದೇ ಥರ ಅಲ್ಲೂ ಕೂಡ ಬಿಸಿಲಿನ ತಾಪಮಾನ ಸಿಕ್ಕಾಪಟ್ಟೆ ಇದೆ. ಒಂದು ಸಾಧಾರಣ ಡಿಸೆಂಬರ್ ಜಾನ್ವರಿ ಟೈಮಲ್ಲಿ ಪ್ರೇಕ್ಷಣೀಯ ಸ್ಥಳವನ್ನು ನೋಡೋದಕ್ಕೆ ಸರಿಯಾದ ಸಮಯ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಮಕ್ಕಳಿಗೆ ಶಾಲೆಯ ಸಮಯ ಆದ್ದರಿಂದ ನಮಗೆ ಬಾಂಬೆಗೆ ಹೋಗೋದಕ್ಕೆ ಆಗಲ್ಲ. ಹಾಗಾಗಿ ನಾವು ಇವಾಗ ಬೇಸಿಗೆ ರಜೆಯಲ್ಲಿ ಹೊರಟಿರೋದು. ಇವಾಗ ನಾವು ಹೋಗ್ತಾ ಇರೋದು ಅಟಲ್ ಸೇತು ಅನ್ನೋ ಸಮುದ್ರದ ಸೇತುವೆ ಮುಖಾಂತರ. ಇದು ಆಲ್ರೆಡಿ ಎಲ್ರಿಗೂ ಗೊತ್ತಿರ್ಬೋದು, ಭಾರತದ ಅತಿ ಉದ್ದದ ಸಮುದ್ರ ಸೇತುವೆ ಇದು. ಇಪ್ಪತ್ತ ಒಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದ ಇದೆ ಈ ಸೇತುವೆ. ಆಮೇಲೆ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ಈ ಸೇತುವೆ ಸಮುದ್ರದ ಮೇಲೆ ಇದೆ. ಇದು ಚೆನ್ನಾಗಿದೆ ವ್ಯೂಸ್ ಅಂತೂ. ಅಟಲ್ ಸೇತುವನ್ನ ಜನವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಅಧಿಕೃತವಾಗಿ ಉದ್ಘಾಟನೆ ಮಾಡಿದ್ರು. ಈ ಒಂದು ಸೇತುವೆಯಿಂದಾಗಿ ಬಾಂಬೆಯಲ್ಲಿ ಏನು ಟ್ರಾಫಿಕ್ ಜಾಮ್ ಇರುತ್ತೆ ಅಲ್ವಾ, ಅದನ್ನು ಒಂದು ನಿವಾರಣೆ ಮಾಡೋದಕ್ಕೆ ಸ್ವಲ್ಪ ಮಟ್ಟಿಗೆ ಇದು ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಮೊದಲು ನಾವು ಭೇಟಿ ನೀಡಿದ್ದು ಗೇಟ್ ವೇ ಆಫ್ ಇಂಡಿಯಾ. ಇದು ಎಲ್ರಿಗೂ ಗೊತ್ತಿರಬಹುದು, ಬಾಂಬೆಯಲ್ಲಿ ಒಂದು ಪ್ರಸಿದ್ಧವಾದ ಪ್ರೇಕ್ಷಣೀಯ ಸ್ಥಳ. ಇದು ಇಪ್ಪತ್ತನೇ ಶತಮಾನದಲ್ಲಿ ಭಾರತದ ಬಾಂಬೆಯಲ್ಲಿ ನಿರ್ಮಿಸಲಾದಂತಹ ಒಂದು ಕಮಾನಿನ ಸ್ಮಾರಕ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಇದು ನಿರ್ಮಾಣ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಈ ಕಮಾನು ಪೂರ್ಣಗೊಂಡಿತ್ತು. ಇದು ರಾಜ ಜಾರ್ಜ್ ಮತ್ತು ರಾಣಿ ಮೇರಿ ಅನ್ನೋರು ಅಪೋಲೋ ಬಂದರ್ನಲ್ಲಿ ಇಳಿದ ನೆನಪಿಗೋಸ್ಕರ ಭಾರತದಲ್ಲಿ ಅಂದರೆ ಬಾಂಬೆಯಲ್ಲಿ ನಿರ್ಮಾಣ ಮಾಡಿದಂತಹ ಕಮಾನ್ ಇದು. ಹಾಗಾಗಿ ಅವರ ಒಂದು ಸವಿ ನೆನಪಿಗೆ ಅಂತ ಈ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲಾಗಿತ್ತು. ಈ ಸ್ಮಾರಕದ ಕಮಾನು ಇಪ್ಪತ್ತಾರು ಮೀಟರ್ ಎತ್ತರ ಇದೆಯಂತೆ. ನಾಲ್ಕು ಗೋಪುರ ಇದೆ. ಇದಕ್ಕೆ ಕಲ್ಲಿಂದ ಕೆತ್ತನೆ ಮಾಡಿರೋದು ವಿಶೇಷ.
ಆಮೇಲೆ ನಾವು ಇದರ ಎದುರುಗಡೆಯಾಗಿ ಹೋಗಿ ಎಂಟ್ರೆನ್ಸಿಗೆ ಹೋಗಬೇಕಿದ್ರೆ ನಮ್ಮ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಮಗೆ ಎಂಟ್ರಿ ಸಿಗಲಿಲ್ಲ. ಅಲ್ಲಿ ಆ ದಿವಸ ಸಂಜೆ ಏನು ವಿ ಐ ಪಿ ಯಾರೋ ಬಂದರು, ಬಂದು ಏನೋ ಕಾರ್ಯಕ್ರಮ ಇತ್ತು ಅಂತ ಡ್ಯಾನ್ಸ್ ಪ್ರಾಕ್ಟೀಸ್ ರಿಹರ್ಸಲ್ ಆಗ್ತಾಯಿತ್ತು. ಸೊ ಅಲ್ಲಿ ಫುಲ್ ಕ್ಲೋಸ್ ಮಾಡಿದರು. ಅದರ ಆಸ್ಪಾಸು ಏನಿತ್ತು ಅಲ್ಲಿ ನಾವು ನೋಡಿಕೊಂಡು ವಾಪಸ್ ಹೊರಟ್ಬಿಟ್ವಿ. ಈ ಸ್ಮಾರಕದ ಹತ್ತಿರ ಹೋಟೆಲ್ ತಾಜ್ ಇತ್ತು, ಅದನ್ನು ಕೂಡ ಒಂದು ಸ್ವಲ್ಪ ಫೋಟೋಸ್ ತಗೋ ತಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಗೇಟ್ವೇ ಆಫ್ ಇಂಡಿಯಾ ಸ್ಮಾರಕದ ಎದುರುಗಡೆ ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಬೋದು ಅಂತ ಹೇಳ್ತಾ ಫೋಟೋಗ್ರಾಫರ್ ಇರ್ತಾರಲ್ಲ, ಐದು ನಿಮಿಷದಲ್ಲಿ ಫೋಟೋ ರೆಡಿ ಮಾಡಿಕೊಡ್ತೀವಿ ಅಂತ ಅವರ ಜೊತೆನೂ ಒಂದು ಸ್ವಲ್ಪ ಫ್ಯಾಮಿಲಿ ಫೋಟೋ ಕೂಡ ತಗೊಂಡು ಆ ಫೋಟೋವನ್ನು ಕಲೆಕ್ಟ್ ಮಾಡಿ ನೆಕ್ಸ್ಟ್ ನಾವು ಬ್ಯಾಕ್ ಕ್ಯಾಬ್ ಹತ್ತೋದಕ್ಕೆ ಅಂತ ಬಂದ್ವಿ. ಅಲ್ಲೊಂದು ಸ್ವಲ್ಪ ಕ್ಯಾಬ್ ಬರೋದಕ್ಕೆ ಸ್ವಲ್ಪ ಹೊತ್ತು ಆಯಿತು, ಅಂದರೆ ಟ್ರಾಫಿಕ್ ಇರುತ್ತೆ ಅಲ್ವಾ, ಸಂಡೇ ಬೇರೆ ನಾವು ಹೋಗಿರೋದು. ಆ ಟೈಮಲ್ಲಿ ಆ ಟೈಮಲ್ಲಿ ಮಕ್ಕಳು ವಿಪರೀತ ಬಾಯಾರಿಕೆ ಆಗುತ್ತೆ, ಏನಾದರೂ ಕುಡಿಯೋದಕ್ಕೆ ಬೇಕು ಅಂತ ಹೇಳಿದ್ರಿಂದ ನಾವು ಒಂದು ಜ್ಯೂಸ್ ಶಾಪಿಗೆ ಹೋಗಿಬಿಟ್ಟು ಅವ್ರಿಗೂ ಕೂಡ ಜ್ಯೂಸ್ ಕೊಡಿಸಿ ರಿಟರ್ನ್ ಕ್ಯಾಬಲ್ಲಿ ಹತ್ತಿ ನೆಕ್ಸ್ಟು ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡ್ಕೊಂಡ್ವಿ. ಫೋಟೋಗ್ರಾಫರ್ ತೆಗೆದಿರುವಂತಹ ಫೋಟೋವನ್ನು ಕೂಡ ಈ ವಿಡಿಯೋದ ಎಂಡಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ನಾವು ಹೊರಟಿರೋದು ಅಂದರೆ ಇವಾಗ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ವಿ ಐ ಪಿಗಳದ್ದು ಬಂಗಲೆ, ಫ್ಲ್ಯಾಟ್ ಈ ಥರದ್ದು ಅದನ್ನು ನೋಡಿಕೊಂಡು ಹೋದ್ವಿ. ಅಲ್ಲಿ ಎದುರುಗಡೆ ನಿಂತ್ಕೊಳ್ಸಿ, ಅಂದರೆ ಗಾಡಿಯನ್ನು ನಿಲ್ಲಿಸಿ ಏನೂ ವೀಡಿಯೋ ಮತ್ತು ಫೋಟೋವನ್ನು ತೆಗೆಯೋ ಹಾಗಿಲ್ಲ, ಅದು ಸಭ್ಯತೆ ಕೂಡ ಅಲ್ಲ. ಹಾಗಾಗಿ ನಾನು ಹೆಚ್ಚು ವೀಡಿಯೋ ಮತ್ತು ಫೋಟೋವನ್ನು ಕ್ಯಾಪ್ಚರ್ ಮಾಡಿಕೊಂಡಿಲ್ಲ. ಹೋಗ್ತಾ ನಾವು ದಾರಿಯಲ್ಲಿ ಅಂಬಾನಿಯ ಮನೆ ಜೊತೆಗೆ ಅಮಿತಾಬ್ ಬಚ್ಚನ್ನ ಮನೆ ಕೂಡ ನೋಡಿಕೊಂಡು, ಅಂದರೆ ಗಾಡಿಯಲ್ಲೇ ಮೂವ್ ಆಗ್ತಾ ನೋಡಿಕೊಂಡು ಹೋದ್ವಿ. ಇದೇ ಇದಿಷ್ಟು ಆದಮೇಲೆ ನಮಗೆ ಊಟದ ಟೈಮ್ ಕೂಡ ಆಯಿತು. ಒಂದು ಚೆನ್ನಾಗಿರುವಂಥ ಹೋಟೆಲಲ್ಲಿ ಊಟ ಕೂಡ ಮುಗಿಸಿ ನಾವು ನೆಕ್ಸ್ಟ್ ಹೋಗಿರೋದು ಜೂಹು ಬೀಚಿಗೆ. ಇವಾಗ ನೀವು ಎದುರುಗಡೆ ಒಂದು ದೊಡ್ಡ ಬಂಗ್ಲೆ ನೋಡ್ತಾ ಇದ್ದೀರಲ್ಲ, ಅದುವೇ ಅಂಬಾನಿ ಮನೆ. ನಾವು ಜಸ್ಟ್ ಒಂದು ವಿಡಿಯೋವನ್ನು ಮಾತ್ರ ಕ್ಲಿಕ್ ಮಾಡಿರೋದು, ಅದರ ಎದುರುಗಡೆ ಎಲ್ಲ ನಿಂತ್ಕೊಂಡು ಏನೂ ಫೋಟೋಸ್ ಎಲ್ಲ ತಗೊಂಡಿಲ್ಲ. ಇದಾದಮೇಲೆ ನಾವು ಸಮುದ್ರ ವೀಕ್ಷಣೆ ಮಾಡಬೇಕಿದ್ರೆ ಹೋಗಿರುವಂಥ ಟೈಮು ಕರೆಕ್ಟ್ ಟೈಮ್ ಆಗಿರಲಿಲ್ಲ. ಮಧ್ಯಾಹ್ನ ಸುಡು ಸುಡು ಬಿಸಿಲು, ಎರಡು ಗಂಟೆ ಆಗಿತ್ತು. ಆ ಟೈಮಿಗೆ ಬಿಸಿಲಿರಬೇಕಿದ್ರೆ ಸಮುದ್ರ ವೀಕ್ಷಣೆಯೂ ಬೇಡ ಏನೂ ಬೇಡ ಅಂತ ಅಂದ್ಕೊಂಡ್ವಿ. ಏನಕ್ಕಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸಮುದ್ರ ವೀಕ್ಷಣೆ ಮಾಡಬೇಕಿದ್ರೆ ಸಂಜೆಯ ಟೈಮು ಒಳ್ಳೆಯ ಟೈಮ್ ಅಂತ ಹೇಳ್ಬೋದು. ಚೆನ್ನಾಗಿರುವಂತಹ ವ್ಯೂಸ್ ಕೂಡ ಸಿಗುತ್ತೆ. ಸುಡು ಸುಡು ಬಿಸಿಲಲ್ಲಿ ಫೋಟೋ ತೆಗೆಸೋದಕ್ಕಾಗಲಿ ವಿಡಿಯೋ ಮಾಡೋದಕ್ಕಾಗಲಿ ಏನೂ ಆಗಿ ಆಗಿರಲಿಲ್ಲ ನನಗೆ. ಎಷ್ಟಾಗುತ್ತೋ ಅಷ್ಟು ವೀಡಿಯೋಸನ್ನು ತಗೊಂಡ್ವಿ. ನೆಕ್ಸ್ಟು ಇವಾಗ ನಾವು ಹೋಗ್ತಾ ಇರೋದು ಹ್ಯಾಂಗಿಂಗ್ ಬ್ರಿಡ್ಜು. ಇದರ ವ್ಯೂ ಚೆನ್ನಾಗಿತ್ತು, ಹ್ಯಾಂಗಿಂಗ್ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಇದೊಂದು ವಿಡಿಯೋ ಕ್ಲಿಪ್ಪಿಂಗನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಮುಂಬೈಗೆ ಹೋದ್ದು ಫಸ್ಟ್ ಟೈಮು, ಹಾಗಾಗಿ ಮುಂಬೈ ಬಗ್ಗೆ ನನಗೂ ಕೂಡ ಅಷ್ಟೊಂದು ಗೊತ್ತಿಲ್ಲ. ನನಗೆ ಎಷ್ಟು ಗೊತ್ತು ಅಷ್ಟು ಮಾಹಿತಿಯನ್ನು ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಇವಾಗ ಇಲ್ಲಿ ಮರೀನ್ ಡ್ರೈವು ಸಮುದ್ರಕ್ಕೆ ರೀಚ್ ಆದ್ವಿ. ನಾನು ಆವಾಗಲೇ ಹೇಳ್ದ ಹಾಗೆ ಜುಹು ಬೀಚಿಗೆ ತಲುಪಬೇಕಿದ್ರೆ ಸುಡು ಸುಡು ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಏನು ವೀಡಿಯೋಸ್ ಮಾಡೋದು, ಫೋಟೋ ಮಾಡೋದಕ್ಕೆ ನಮಗೆ ಮೊಬೈಲ್ ಸ್ಕ್ರೀನೇ ಕಾಣಿಸ್ತಾ ಇರಲಿಲ್ಲ. ಆದರೂ ಕೆಲವೊಂದು ವೀಡಿಯೋಸನ್ನು ಫೋಟೋಸನ್ನು ತಗೊಂಡ್ವಿ. ಜೊತೆಗೆ ಅಲ್ಲೇ ಸಮುದ್ರದ ಹತ್ತಿರ ಇರುವಂತಹ ಫೋಟೋಗ್ರಾಫರ್ಸ್ ಐದು ನಿಮಿಷದಲ್ಲಿ ಫೋಟೋವನ್ನು ರೆಡಿ ಮಾಡ್ತಾರಲ್ವ, ಅವರ ಜೊತೆ ಫೋಟೋವನ್ನು ತೆಗೆಸ್ಕೊಂಡ್ವಿ, ಫ್ಯಾಮಿಲಿ ಫೋಟೋಸು. ಅದನ್ನು ಕೂಡ ನಾನಿಲ್ಲಿ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ಅತ್ತಿಗೆ, ಅಣ್ಣ, ರಾಘವ ಮತ್ತು ಅನ್ವಿತಾ ಬೋಟಿಂಗ್ ಕೂಡ ಮಾಡಿಕೊಂಡ್ರು. ನನಗೆ ಈ ಮಧ್ಯಾಹ್ನಕ್ಕೆ ಬೋಟಿಂಗ್ ಮಾಡುವ ಮೂಡೇ ಇರಲಿಲ್ಲ, ಹಾಗಾಗಿ ನಾನು ಬೋಟಿಂಗ್ಗೆ ಹೋಗಿರಲಿಲ್ಲ. ನಾನು, ಹಸ್ಬೆಂಡು, ಅತ್ತಿಗೆ ಮಗ ನಿವಾನು, ಜೊತೆಗೆ ಭಾರ್ಗವ ಬೋಟಿಂಗ್ ಮಾಡ್ಕೊಂಡಿರಲಿಲ್ಲ. ಅವರು ಬೋಟಿಂಗ್ ಮಾಡಿ ಬರುವವರೆಗೂ ನಾವು ಸುಮ್ಮನೆ ಅವರನ್ನು ಅವರು ಬೋಟಿಂಗ್ ಮಾಡೋದನ್ನು ದೂರದಲ್ಲಿ ನಿಂತ್ಕೊಂಡು ಎಂಜಾಯ್ ಮಾಡ್ಕೊಂಡ್ವಿ.
ಅವರದ್ದು ಬೋಟಿಂಗ್ ಎಲ್ಲ ಮುಗಿದ ಮೇಲೆ ನಿವಾನ್ ಮತ್ತು ಭಾರ್ಗವ್ ಕೂಡ ಸ್ವಲ್ಪ ಹೊತ್ತು ಬೀಚಲ್ಲಿ ನೀರಲ್ಲಿ ಆಟ ಆಡ್ಕೊಂಡಿದ್ರು. ನಮ್ಮದು ಇವತ್ತಿನ ಒನ್ ಡೇ ಬಾಂಬೆ ಟ್ರಿಪ್ಪಲ್ಲಿ ಗೇಟ್ವೇ ಆಫ್ ಇಂಡಿಯಾ ಜೊತೆಗೆ ಜುಹು ಬೀಚನ್ನು ಕವರ್ ಮಾಡಿದ್ವಿ. ಬಿಸಿಲಿದ್ದಿದ್ರಿಂದ ನಾವು ಸಂಜೆ ಸ್ವಲ್ಪ ಬೇಗನೆ ಹೊರಟ್ಬಿಟ್ವಿ. ಇವತ್ತು ಒನ್ ಡೇ ಮುಂಬೈ ಟ್ರಿಪ್ಪನ್ನು ನನಗೆ ಎಷ್ಟರ ಮಟ್ಟಿಗಾಗುತ್ತೆ ಅಷ್ಟರ ಮಟ್ಟಿಗೆ ನಾನು ನಿಮ್ಮ ಜೊತೆ ವಿಡಿಯೋವನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.